ನಮಸ್ಕಾರ ಕರ್ನಾಟಕ, welcome to True Lies News. ನಿನ್ನೆ ನಾವು ಹಿರಿಯೂರಲ್ಲಿ ನಡೆದಂಥ ಬೆಂಕಿ ಅನಾಹುತ, ಅದರಲ್ಲಿ ಬೂದಿಯಾದಂಥ ದುರ್ದೈವ ಆತ್ಮಗಳಿಗೆ ಶಾಂತಿಯನ್ನು ಕೋರಲು, ಜೊತೆಯಲ್ಲೂ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ನ ಅಡಿನಲ್ಲಿ ಯಾವ ಕಾರಣಕ್ಕೋಸ್ಕರ ಈ ಬಸ್ಗೆ ಬೆಂಕಿ ಹತ್ಕೊಂತ, ಯಾಕಂತಂದರೆ ಮಾಧ್ಯಮಗಳು ಮತ್ತು ಜನರ I think ಅನಲೈಸೇಷನ್ನು ಒಂದು ವಿವಿಧ ವಿಧವಾಗಿ ಬೇರೆ ಬೇರೆ ರೀತಿಯಲ್ಲಿತ್ತು. ಸೊ ನಮ್ಮ ಟೀಮ್, ಟ್ರೂ ಲೈಸ್ ನ್ಯೂಸ್ ಚಾನೆಲ್ನ ಟೀಮು, ಇಲ್ಲ ನಾವೇ ಸ್ವತಃ ಹೋಗಿ ಅಲ್ಲಿ ನಾವೇ ಒಂದು ತನಿಖೆಯನ್ನು ಮಾಡಿ ಸತ್ಯವನ್ನು ತಿಳ್ಕೊಳ್ಳೋಂಥ ಕೆಲಸ ಮತ್ತು ಸತ್ಯವನ್ನು ಜನರಿಗೆ ತಿಳಿಸುವಂಥ ಕೆಲಸ ನಿಟ್ಟಿನಲ್ಲಿ we started a journey to Hiriyur. ಅಲ್ಲಿ I think ಮಧ್ಯಾಹ್ನ 3 ಗಂಟೆಗೆ ಹೋದ್ವಿ. ನಾವು ಹೋದಾಗ ಜನ ಇರಲಿಲ್ಲ. Then we started ಏನೋ ನಮ್ಮ ಒಂದು ತನಿಖಾ ತಂಡ ಅಲ್ಲಿ ಏನು ನಡೆದಿದೆ, ಹೇಗೆ ನಡೆದಿದೆ, ಯಾತಕ್ಕಾಯಿತು ಅಂತ ನೋಡ್ದಕ್ಕೆ ಹೋದರೆ, ಮೊದಲ ಅಪರಾಧಿ ನಮಗೆ ಕಾಣಿಸಿದ್ದು ಅಂತಂದರೆ I think ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿರೋ I think ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಅದರ ಕೆಳಗಡೆ ಬರುವಂಥ ಈ ಟೋಲ್ಗೇಟ್ ಕಂಪನಿ ನಿರ್ಮಾಣ ಮಾಡಿರುವಂಥ ಈ ಒಂದು ಕಳಪೆ ರಾಷ್ಟ್ರೀಯ ಹೆದ್ದಾರಿ. ಕಳಪೆ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಯಾವ ನ್ಯಾಷನಲ್ ಹೈವೇನಲ್ಲಿ ಮ್ಯಾಕ್ಸಿಮಮ್ ಸೇಫ್ಟಿ ಇರಬೇಕು, ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರಿಂದ ಏನೋ I think ಬೆಳಗಾಂಗೆ ಹೋಗುವಂಥ ರಾಷ್ಟ್ರೀಯ ಹೆದ್ದಾರದಲ್ಲಿ ಮಿನಿಮಮ್ ಸೇಫ್ಟಿ ಸ್ಟ್ಯಾಂಡರ್ಡ್ಸು ಸಹ ನಮ್ಮ ನಿಮ್ಮ ಬಳಿ ಟೋಲ್ಗೇಟ್ಗಳ ಹತ್ರ ಅಡ್ಡ ಹಾಕಿ ಒಳ್ಳೆ ಡಕಾಯ್ತರ ಥರ ನಮ್ಮ ಬಳಿ ಒಂದು ಕಾರ್ಗೆ 120, ಒಂದು ಲಾರಿಗೆ 400 ರೂಪಾಯಿ, ಬಸ್ಗೆ 350 ರೂಪಾಯಿ, ಹೆವಿ ಟ್ರಕ್ಗಳಿಗೆ 600 ರೂಪಾಯಿ ವಸೂಲಿ ಮಾಡೋ, ಕೋಟ್ಯಾಂತರ ರೂಪಾಯಿ ಸುಲಿಗೆ ಮಾಡೋ ಟೋಲ್ಗೇಟ್ ಕಂಪನಿಗಳು ತಾವು ನಿರ್ಮಾಣ ಮಾಡಿರುವಂಥ ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ಫಾರ್ ಎಕ್ಸಾಂಪಲ್ ಬೆಂಗಳೂರಿಂದ ಬೆಳಗಾಂಗೆ 500 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳು ಸಂಪೂರ್ಣ ಕಳಪೆಯಾಗಿದೆ. ನಾನು ನಿನ್ನೆ ಹೋಗ್ತಾ ಹೋಗ್ತಾ ಲೈವ್ ಮಾಡಿ ತೋರಿಸ್ದೆ. ಓಕೆ, ಪ್ರತಿ ಘಟ್ಟದಲ್ಲೂ, ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ 50 ಕಿಲೋಮೀಟರ್ಗೂ ಸಂಪೂರ್ಣ ರಾಷ್ಟ್ರೀಯ ಹೆದ್ದಾರಿನ ಕಿತ್ತಾಕ್ಬಿಟ್ಟಿದ್ದಾರೆ. ಕಳೆದ 3 ವರ್ಷದಿಂದ ಅದು ರಾಷ್ಟ್ರೀಯ ಹೆದ್ದಾರಿ ಅಲ್ಲ, ಎತ್ತಿನ ಗಾಡಿ ಓಡಾಡುವ ಬಂಡಿ ಜಾಡಿಗ ಬಂಡಿ ರಸ್ತೆಗಳಾದರೂ ಎಷ್ಟೋ ಚೆನ್ನಾಗಿರುತ್ತೆ. ಅಷ್ಟು ಕೆಟ್ಟದಾಗಿ ಅದನ್ನು ಡ್ಯಾಮೇಜ್ ಮಾಡಿ ಬ್ರಿಡ್ಜ್ ಮಾಡಲು ಆಲ್ಟರ್ನೇಟಿವ್ ಸರ್ವಿಸ್ ರೋಡ್ಗಳನ್ನು ಮಾಡಿದರೆ ಆ ಸರ್ವಿಸ್ ರೋಡಲ್ಲಿ ಕಿಲೋಮೀಟರ್ಗಟ್ಟಲೆ ಬ್ಲಾಕ್ ಆಗುತ್ತೆ. ಬಂದು ಕಮಿಂಗ್ ಸ್ಟ್ರೈಟ್ ಟು ಈ ಹಿರಿಯೂರಿನ ವಿಚಾರಕ್ಕೆ ಬರೋದಾಯಿತು ಅಂತಂದರೆ, ಎದುರುಗಡೆ ಬಂದಂಥ ಒಂದು ಟ್ರಕ್ ಆಯ ತಪ್ಪಿ ಬಲಗಡೆ ಎದುರುಗಡೆ ಬರ್ತಾ ಇದ್ದಂಥ ಟ್ರಕ್ ಆಯ ತಪ್ಪಿ ಆ ಟೈಮಲ್ಲಿ ಒಂದು ಬಸ್ಸನ್ನು ಓವರ್ಟೇಕ್ ಮಾಡಿಕೊಂಡು ಈ ನತದೃಷ್ಟ ಬಸ್ ಮತ್ತು ಅದರಲ್ಲಿದ್ದಂಥ I think 30ಕ್ಕೂ ಹೆಚ್ಚು ಪ್ರಯಾಣಿಕರು ಹೋಗ್ತಾ ಇದ್ದದಕ್ಕೆ I think ಸರಿಸುಮಾರು 2:30ರಿಂದ 3 ಗಂಟೆ ಮಧ್ಯರಾತ್ರಿನಲ್ಲಿ 24ನೇ ತಾರೀಕು 12ನೇ ತಿಂಗಳು 24 ಡಿಸೆಂಬರ್ 2025ನೇ ತಾರೀಕು ಮಧ್ಯರಾತ್ರಿ 2:30ರಿಂದ 3 ಗಂಟೆ ಸಮಯದಲ್ಲಿ ಅಂತ ಅಂದಾಜು ಅಂತ ಕೇಳ್ಪಡಲಾಗಿದೆ. ಆ ಸಮಯದಲ್ಲಿ ಓವರ್ಟೇಕ್ ಮಾಡಬೇಕಾದ್ರೆ ಎದುರುಗಡೆ ಬಂದಂಥ ಒಂದು ಲಾರಿ ಹಾಯ ತಪ್ಪಿ, ಅಂದರೆ ಮೀಡಿಯನ್ ಅಂತಂದರೆ ಏನು ತುಂಬ ಅವರು ಇನ್ಫ್ಯಾಕ್ಟ್ ನಾನು ಇದೇ ವಿಚಾರಕ್ಕೆ ಈ ಸಾವಿಗೆ ಟೋಲ್ಗೇಟ್ ಕಂಪ್ನಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎರಡೂ ಕೂಡ ಕಾರಣ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ಹಾಕಿರುವ ಮೀಡಿಯನ್ನು ಕೇವಲ ಅರ್ಧ ಅಡಿ, ಒಂದು ಅರ್ಧ ಅಡಿ ಮೀಡಿಯನ್ ಹಾಕಿದರೆ ಒಂದು ಆಟೋ ಸಹ ಸ್ಪೀಡಾಗಿ ಬಂದರೆ ಆ ಮೀಡಿಯನ್ನ ಹತ್ತಿ ಈ ಕಡೆ ಜಂಪ್ ಆಗ್ಬೋದು. ಮತ್ತು ಅದರಲ್ಲೂ ಕೂಡ 40-50 ಟನ್ ತೂಕ ಹೊಡೆಯುವಂಥ ಆ ಲಾರಿ ಮೀಡಿಯನ್ನ ದಾಟಿ ಬಂದು ಡೈರೆಕ್ಟಾಗಿ ಈ ನತದೃಷ್ಟ ಬಸ್ಸಿಗೆ ಹೊಡೆದಿದೆ. ಅವರ ಅದು, I mean, ಅದೃಷ್ಟ ಎಷ್ಟು ಕೆಟ್ಟಾಗಿತ್ತು ಅಂತಂದರೆ, ಆ ಲಾರಿ ಹೊಡೆದಿರೋ ಸ್ಪೀಡ್ಗೆ ಈ ಬಸ್ಸಲ್ಲಿದ್ದಂಥ ಫುಲ್ಲಿ ಡೀಸೆಲ್ ಆಗಿರುತ್ತೆ. Diesel fully, if I am not wrong, 400 litre, 500 litre. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಳಗ್ಗೆ ರಾತ್ರಿ 10 ಗಂಟೆಗೆ ಊಟ ಮಾಡಿ ಕಂಟಿನ್ಯೂಸ್ ಗಾಡಿ ಓಡಿರುತ್ತೆ. ಆ 5ರಿಂದ 6 ಗಂಟೆ ಸತತವಾಗಿ ಬರ್ನ್ ಆಗಿರುವಂಥ ಆ ಬಸ್ಸಿನ ಇಂಜನ್ನು ಆ ಲಾರಿ ಬಂದು ಹೊಡೆದ ರಭಸಕ್ಕೆ ಡೈರೆಕ್ಟಾಗಿ ಬಸ್ಸಿನ ಟ್ಯಾಂಕ್ಗೆ ಹೊಡೆದಿದೆ, ಬರ್ಸ್ಟ್ ಆಗಿದೆ. ಓಕೆ, ಪಾಸಿಬಲಿ ಕ್ಯಾಶುಯಾಲಿಟೀಸ್ ಕಡಿಮೆ ಆಗ್ತಾ ಇತ್ತು. ಅಕಸ್ಮಾತು ರಾಷ್ಟ್ರೀಯ ಹೆದ್ದಾರಿಯವರು ನಮ್ಮ ಬೆಂಗಳೂರಿಂದ ಬೆಳಗಾಂಗೆ ಏನೋ I think ನಿರ್ಮಾಣ ಮಾಡಿರೋ ರಸ್ತೆಯಲ್ಲಿ ಸೆಂಟ್ರಿಗೆ ಒಂದು 6 ಅಡಿ ಕಾಂಕ್ರೀಟ್ ಮೀಡಿಯನ್ನ ಹಾಕಿದಿದ್ರೆ ಅದು ಎಷ್ಟೇ ದೊಡ್ಡ ಗಾಡಿ ಆಗಿದ್ರೂ ಕೂಡ, ಆಯತ ಬಂದಿದ್ರೂ ಕೂಡ ಆ ಕಾಂಕ್ರೀಟ್ ಮೀಡಿಯನ್ಗೆ ಹೊಡೆದು ಆ ಕಡೆನೇ ಹೋಗಿರೋದು, ಮಿನಿಮಮ್ ಕ್ಯಾಶುಯಾಲಿಟಿ ಆಗಿರೋದು. ಇವತ್ತು ನಿನ್ನೆ ನಡೆದಂಥ ಆ ಘಟನೆಗೆ, ಆ ಬರ್ನಿಂಗ್ ಘಟನೆಗೆ ಟೋಲ್ಗೇಟ್ ಕಂಪನಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಬ್ಬರೂ ಒಂದು ರೀತಿಯ ಅಪರಾಧಿಗಳು. ಮೊದಲನೇ ಅಪರಾಧಿಯಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಟೋಲ್ಗೇಟ್ ಕಂಪನಿ ಆಗುತ್ತೆ. ಎರಡನೇ ಅಪರಾಧಿಯಾಗಿ I think Seabird ಬಸ್ಸಿನ ಕಂಪನಿ ಮಾಲೀಕರು ಅಪರಾಧಿಗಳಾಗ್ತಾರೆ. ಕಾರಣ ಯಾಕೆ ಅಂತ ಅದಕ್ಕೂ ಹೇಳ್ತೇವೆ. ಈ ಸೀಬರ್ಡ್ ಬಸ್ ಬಂದು, ಟ್ರಕ್ ಬಂದು ಡೀಸೆಲ್ ಟ್ಯಾಂಕ್ಗೆ ಹೊಡೆದಾಗ ಒಂದು 400 ಲೀಟ್ರ್, 500 ಲೀಟ್ರ್ ಡೀಸೆಲ್ ಇರುತ್ತೆ. It is almost equal to a small mini atom bomb burst ಆಗಿರುತ್ತೆ. ಆ ಬರ್ಸ್ಟ್ಗೆ, ಸಿ this, ಈ ಎಂಟೈರ್ ಡೀಟೇಲ್ಸನ್ನು ನಾನು I think engineers ಏನೋ ಈ ಒಂದು ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಬಳಿ ನಾನು ಅವ್ರ ಬಳಿ ಇನ್ಪುಟ್ಸನ್ನು ತಗೊಂಡು ಹೇಳ್ತಾ ಇದ್ದೀನಿ. ಆ 400 ಲೀಟ್ರ್ ಡೀಸೆಲ್ಗೆ ಒಂದು ಬೆಂಕಿ ಹಾಕಿದ್ರೆ ಒಂದು ಸ್ಮಾಲ್ ಆಟೋಮಿಕ್ ಎಕ್ಸ್ಪ್ಲೋಷನ್ ಥರ ಆಗುತ್ತೆ. ಈ ಎಕ್ಸ್ಪ್ಲೋಷನ್ ಆದಾಗ ಏನಾಗಿದೆ, ಈ ಬೆಂಕಿ ಮೇಲೆ ಬಸ್ಸಿನ ಮೇಲೆ ನಾವು ಇನ್ಫ್ಯಾಕ್ಟ್ ಆ ಬಸ್ಸಿನ ಮೇಲೆ ಇದ್ದಂಥ ಲಗೇಜ್ ಇದ್ದ ಡೀಟೇಲ್ಸನ್ನು ನಾವು ಅದನ್ನು ಯಾವುದೋ ಒಂದು ಹೋಟ್ಲಲ್ಲಿ ಕ್ಯಾಪ್ಚರ್ ಮಾಡಿದ್ದೀವಿ. I think you can see on the screen also. ಆ ಬಸ್ಸಿನ ಮೇಲೆ ಹೆಚ್ಚು ಕಮ್ಮಿ 4 ಅಡಿ, 4 ಅಡಿ ಹತ್ರ ಕಂಟಿನ್ಯೂಸ್ ಆಗಿ toiletry papers, I think rubber cables, rubbers, ಅಂದರೆ ಬೆಂಕಿ ಏನಾದರೂ ಹತ್ಕೊಂಡ್ರೆ ಅದು ಸಂಪೂರ್ಣವಾಗಿ ಫ್ಯೂಯಲ್ ಥರ ಕೆಲಸ ಮಾಡುವಂಥ ಪೇಪರು, I think sanitisers ನಾನಲ್ಲಿ ನೋಡಿದೆ. ನಾವು ಅಲ್ಲಿ ಬಸ್ಸನ್ನು ನೋಡಿದಾಗ ಆವಾಗಲೂ ಕೂಡ ಬೆಂಕಿ ಆರ್ತಾ ಇತ್ತು. ಈ ಎಲ್ಲವುದು ಕೂಡ ಒಟ್ಟಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಒಂದು I think diesel tank burst ಆಗಿದ್ದು, ಆ ಬರ್ಸ್ಟಿಂದ ಬಂದಂಥ ಎಕ್ಸ್ಪ್ಲೋಷನಿಂದ ಟಾಪಲ್ಲಿದ್ದಂಥ ಎಂಟೈರ್ ಆ ಲಗೇಜ್ ಏನಿದೆ ಅಥವಾ ಕ್ಯಾರಿಯರಲ್ಲಿ ಇಟ್ಟಿದ್ದಂಥ ಈ ಇವರು ಏನು ಮಾಡ್ತಾರೆ ಅಂತಂದರೆ, ಬಸ್ಗಳಲ್ಲಿ ಜನರಿಗಿಂತ ಜಾಸ್ತಿ ಮೇಲೆ ಟಾಪಲ್ಲಿ ಒಂದು ಕಮ್ಮಿ ಅಂದರು, if I am not wrong, ಒಂದು ಕ್ಯಾಂಟರ್ ಗಾಡಿಯಲ್ಲಿ ತುಂಬಿಸುವಷ್ಟು ದೊಡ್ಡ ಮಟ್ಟದ ಲಗೇಜನ್ನು ಟಾಪಲ್ಲಿ ಈ ಒಂದು ಬಸ್ಸಲ್ಲಿ ತುಂಬಿದ್ದಾರೆ. ಮತ್ತು ಎಲ್ಲ ಬಸ್ಗಳಲ್ಲೂ ಕೂಡ ಈ ಬಸ್ ಟ್ರಾವೆಲ್ಸ್ ಬಸ್ನವರು ತುಂಬ್ತಾರೆ. ಈ ಬಸ್ಸಲ್ಲೂ ಕೂಡ ತುಂಬಿದ್ರು. ಅವರ ದುರಾದೃಷ್ಟ, ಮೇಲೆ ಇದ್ದಂಥ ಟಾಯ್ಲೆಟ್ರೀಸು, ಪೇಪರ್ಗಳು, ರಬ್ಬರು, ಪ್ಲಾಸ್ಟಿಕ್ಕು, ಕೇಬಲ್ಲು ಆ ಬಸ್ಟ್ಗೆ ಅದಕ್ಕೆ ಏನೋ ಏನೋ ಬೆಂಕಿ ಹತ್ಕೊಳ್ಳುತ್ತೆ. ಆ ಬೆಂಕಿ ದಗ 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 ಅಂತ ಅಲ್ಲಿದ್ದಂಥ ಮೆಟೀರಿಯಲ್ಗೆ ಹತ್ಕೊಂಡು ಯಾರಿಗೂ ಹೊರಗಡೆ ಬರಲಿಕ್ಕೆ ಆಗದ ಹಾಗೆ ಅಷ್ಟರ ಮಟ್ಟಿಗೆ ಅದು ದೊಡ್ಡ ಮಟ್ಟದಲ್ಲಿ ಅದು. ಆಮೇಲೆ ಒಳಗಡೆ ಕರ್ಟನ್ಸ್ ಇರ್ತದೆ, ಮತ್ತು ಸೀಟ್ ಕವರ್ಸ್ ಇರ್ತದೆ, ಒಳಗಡೆ ಪ್ಯಾಸೆಂಜರ್ಸ್ ಅವರ ಲಗೇಜ್ ಇರ್ತದೆ, ಬ್ರೀಫ್ ಕೇಸ್ ಇರ್ತದೆ, ಎಲ್ಲವೂ ಕೂಡ ಪ್ಲಾಸ್ಟಿಕ್ ಬಟ್ಟೆ, ಎಲ್ಲವೂ ಕೂಡ ಅಗ್ನಿಗೆ ಒಂಥರ ಏನೋ ಒಂಥರ ಈ ಆಹಾರ ರೀತಿಯಲ್ಲಿ ಇರುವಂಥ ವಸ್ತುಗಳಿರೋದ್ರಿಂದ entire bus within no time ಒಂದು ಅಗ್ನಿಯ ಜ್ವಾಲಾಮುಖಿಯಾಗಿ I think convert ಆಗಿಬಿಡುತ್ತೆ. ಓಕೆ, ಆ್ಯಂಡ್ ಅಷ್ಟೊತ್ತಿಗೆ ಅಲ್ಲಿರೋ ಬರೋ ಜನಗಳೆಲ್ಲ ಬಂದು ಉಳಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಸ್ಪಷ್ಟವಾದಂಥ ರೀತಿಯಲ್ಲಿ ಇಲ್ಲಿವರೆಗೂ ಸಹ SP ಹೇಳಿರೋದು ಏನು, ಚಿತ್ರದುರ್ಗ SP ಅವ್ರು ಹೇಳಿರೋದೇನು ಅಂತಂದರೆ, ಕೇವಲ 5 ಜನ ಮೃತ್ಯು ಆಗಿದ್ದಾರೆ ಅಂತ. ಸ್ಪಷ್ಟವಾದಂಥ ನಂಬರ್ಸು ಸರ್ಕಾರದ ಕಡೆಯಿಂದ ಇದುವರೆಗೂ ಬಂದಿಲ್ಲ ಅಂತ ಹೇಳುತ್ತಾ, ಆಮೇಲೆ ನಾವು ಅಲ್ಲಿ ಸ್ಪಾಟಲ್ಲಿ ಏನೋ ನಾವು ಆ ಬಸ್ಸಿನ ಒಂದು ಹಣೆ ಬರವನ್ನು ಅಥವಾ ಕಳೆ ಬರವನ್ನು ನೋಡಿದಾಗ ನಿಜವಾಗ್ಲೂ ಆ ಕಬ್ಬಣ ಅನ್ನೋದೇ ಕರ್ಗೋಗ್ಬಿಟ್ಟಿದೆ. ಆ ಬಸ್ಸು ಸ್ಕ್ವೇರ್ ಆಗಿದ್ದಂಥ ಬಸ್ಸು ಹೆಚ್ಚು ಕಡಿಮೆ ಫ್ಲ್ಯಾಟ್ ಆಗಿಬಿಟ್ಟಿದೆ. ಅದರ ಟಾಪ್ ಹೆಚ್ಚು ಕಮ್ಮಿ ನೆಲಕ್ಕೆ ಬಂದು ಕಚ್ಕೊಂಡಿದೆ ಅಂತಂದರೆ, ಒಂದು ಕಬ್ಬಿಣದ ಬಾಡಿಯೇ ಅದು ಒಂಥರ ಈ ಮುದ್ದೆ ಥರ ಆಗಿಬಿಟ್ಟಿದೆ ಅಂತಂದರೆ, ಅದರಲ್ಲಿದ್ದಂಥ ಪ್ರಯಾಣಿಕರು ಏನಾಗಿರ್ಬೋದು, I think ಜನರ ಊಹೆಗೆ ಬಿಟ್ಟಿದ್ದು. I think ಅಲ್ಲಿ ಉರಿದೋದವರು ಮೋಸ್ಟ್ ಆಫ್ ದೆಮ್ ಅವ್ರು ಬೂದಿಯಾಗಿರ್ತಾರೆ ಅಥವಾ ಅರ್ಧಂಬರ್ಧ ಬೂದಿಯಾಗಿರ್ತಾರೆ. ಒಂದು ಮಗು ಸಹ ಇತ್ತಂತೆ. ಆ ಮಗುವಿನ ಕಳೆ ಬರಹ ಸಹ I think ವಿಚಿತ್ರವಾದ ರೀತಿಯಲ್ಲಿ ಒಂದು ಮುದ್ದೆ ರೀತಿಯಲ್ಲಿ ಸಿಕ್ಕಿರೋದು ನಿಜವಾಗ್ಲೂ ಒಂದು ದುಃಖಕರವಾದಂಥ ಸಂಗತಿ. ನೆನ್ನೆ ಕ್ರಿಸ್ಮಸ್ ಹಬ್ಬ, ಹೊಸ ವರ್ಷವನ್ನು, ಹಳೆ ವರ್ಷವನ್ನು ಮುಗಿಸುವಂಥ ಸಮಯ, ಹೊಸ ವರ್ಷವನ್ನು ಬರಮಾಡಿಕೊಳ್ಳುವಂಥ ಸಮಯ. ಈ ಸಮಯದಲ್ಲಿ ಕಂಟಿನ್ಯೂಸ್ ಆಗಿ ರಜೆ ಇರೋದ್ರಿಂದ 25ನೇ ತಾರೀಕಿಂದ ಹಿಡಿದು ವರ್ಷದ 3ನೇ ತಾರೀಕುವರೆಗೂ ಸತತವಾದಂಥ ರಜೆ ಇರೋದ್ರಿಂದ ಜನ ಏನೋ ಅವರು ರಿಲ್ಯಾಕ್ಸೇಷನ್ ಎಲ್ಲೋ ಬಸ್ ಹತ್ತಿನೋ ಗೋಕರ್ಣಕ್ಕೆ ಹೋಗ್ತಾಯಿದ್ರು. ಗೋಕರ್ಣಕ್ಕೆ ಹೋಗಬೇಕಾದಂಥ ವ್ಯಕ್ತಿಗಳು ಸೀದಾ ಕೈಲಾಸಕ್ಕೆ ಹೋಗಿರೋದನ್ನು ನೋಡಿದ್ರೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ನಮಗೆ ಒಂದು ಕಡೆ ದುಃಖ ಆಗುತ್ತೆ, ಬೇಜಾರಾಗುತ್ತೆ. ಎಂಥ ದರಿದ್ರ ವ್ಯವಸ್ಥೆನಲ್ಲಿ ನಾವು ಬದುಕ್ತಾ ಇದ್ದೀವಿ. ಎಲ್ಲ ಕಡೆ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ನಾನು ಯಾಕೆ ಹೇಳ್ತಾ ಇದ್ದೀನಿ ಭ್ರಷ್ಟಾಚಾರ ಅಂತಂದರೆ, ಬಸ್ಸವ್ರು ಯಾಕಪ್ಪ ಮೇಲೆ ಲಗೇಜ್ ಹಾಕೊಂತೀರಾ ಅಂತಂದರೆ, ಒಂದು ತಿಂಗಳಿಗೆ ಒಂದು ಬಸ್ಸಿನಿಂದ 10,000 ರೂಪಾಯಿ ಮಾಮೂಲಿಯನ್ನು ಅಥವಾ ಲಂಚವನ್ನು RTO ಅಧಿಕಾರಿಗಳಿಗೆ ಕೊಟ್ಟಿಲ್ಲ ಅಂತಂದರೆ ಅವರು ಬಸ್ಸುಗಳನ್ನು ಓಡಾಡಲಿಕ್ಕೆ ಬಿಡಲ್ಲ ಅನ್ನೋದು ಬಸ್ ಮಾಲೀಕರ ಅಥವಾ ಬಸ್ ಡ್ರೈವರ್ಗಳ ಇದೊಂದು ವಾದ ಆಗಿದೆ. ಇದನ್ನು ಗುಪ್ತ ರೀತಿಯಲ್ಲಿ ನಾವು ಮಾಹಿತಿನ ತಗೊಂಡ್ವಿ. ನೀವು ನಂಬ್ತೀರಾ ಇಲ್ಲೋ, ಕರ್ನಾಟಕದಲ್ಲಿ 3 ಲಕ್ಷ, 3.5 ಲಕ್ಷ ಪ್ರೈವೇಟ್ ಬಸ್ಸುಗಳು ಕರ್ನಾಟಕದಲ್ಲಿ ಸಂಚಾರ ಮಾಡುತ್ತವೆ. 3.5 ಲಕ್ಷ ಬಸ್ಸುಗಳು ಕರ್ನಾಟಕದಲ್ಲಿ ಸಂಚಾರ ಮಾಡುತ್ತೆ. ಎಲ್ಲ ಬಸ್ಸಲ್ಲೂ, ಮೋಸ್ಟ್ ಆಫ್ the ಬಸ್ಸುಗಳಲ್ಲಿ ಈ ಲಗೇಜ್ ಹಾಕೋದು ಕಾಮನ್. ಯಾಕೆ ಅಂತಂದರೆ, ಒಂದು ಟ್ಯಾಕ್ಸ್ ಕಟ್ಟಬೇಕು. ನಾಗಾಲ್ಯಾಂಡಲ್ಲಿ ಒಂದು ವರ್ಷಕ್ಕೆ, if I am not wrong, ನನಗಿರುವಂಥ ಮಾಹಿತಿ ಪ್ರಕಾರ ಒಂದು ವರ್ಷಕ್ಕೆ ಒಂದು ಬಸ್ಗೆ 60,000 ಇದ್ದರೆ, ಕರ್ನಾಟಕದಲ್ಲಿ 3 ತಿಂಗಳಿಗೆ 80ರಿಂದ 90 ಸಾವಿರ ರಸ್ತೆ ತೆರಿಗೆ ಕಟ್ಟಬೇಕು. ಜೊತೆಯಲ್ಲಿ ಪ್ರತಿ ತಿಂಗಳು 10,000 ರೂಪಾಯಿ ಒಂದು ಬಸ್ಸಿಗೆ RTOಗೆ ಲಂಚ ಹೋಗುತ್ತಂತೆ. 3.5 ಲಕ್ಷ ಪ್ರೈವೇಟ್, 3.5 ಲಕ್ಷ ಟೂರಿಸ್ಟ್ ಬಸ್ಗಳನ್ನು 10,000 ಅಂತ ಲೆಕ್ಕ ಹಾಕಿದ್ರೆ, ಒಂದು ತಿಂಗಳಿಗೆ ಈ ಬಸ್ಸುಗಳಿಂದ ಬರುವಂಥ ಲಂಚದ ಮೊತ್ತ RTO ಅಧಿಕಾರಿಗಳಿಗೆ ಅಥವಾ RTO ಇಲಾಖೆಗೆ 350 ಕೋಟಿಗಳು ಅಂತ ಅಂದಾಜು ಲೆಕ್ಕ ಹಾಕಲಾಗಿದೆ. ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ಸುರಕ್ಷಿತವಾದಂಥ ರಸ್ತೆ ಮಾಡಬೇಕಾದಂಥ ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರೀಯ ಹೆದ್ದಾರಿ ಆಯೋಗ ಮತ್ತು ಆ ಟೋಲ್ಗೇಟ್ ಕಂಪನಿಗಳು ಕಳಪೆ ರಸ್ತೆಗಳನ್ನು ಮಾಡಿ ಯಾವುದೇ ಸೇಫ್ಟಿ ಇಲ್ಲದೆ ಮ್ಯಾಕ್ಸಿಮಮ್ ಸೇಫ್ಟಿ ಬೇಕು ಅಂತ ಹೇಳ್ತಾರೆ. ನಿಮಗೊಂದು ವಿಚಾರ ಗೊತ್ತಿರಲಿ ಸ್ನೇಹಿತರೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ, ಗೂಗಲಲ್ಲಿ ಹೊಡೀರಿ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಪ್ರತಿ ವರ್ಷ ಅಂದಾಜು 2 ಲಕ್ಷ ಜನ ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ತಮ್ಮ ಪ್ರಾಣಗಳನ್ನು ಕಳ್ಕೊತಾರೆ. ನಿನ್ನೆ ಆದಂಥ ಘಟನೆ ಏನಿದೆ, ಅದು ಇಡೀ ಭಾರತದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಆಗ್ತಾಯಿದೆ. ಒಂದೇ ಒಂದು ಕಾರಣ ಏನಕ್ಕೆ ಅಂತಂದರೆ, ನಾವು ಹಣ ಕೊಡೋದು <laughs> ನಾವು ಹೋಗ್ಬೇಕಾದಂಥ ಜಾಗಕ್ಕೆ ಸೇರ್ಲಿಕ್ಕೆ ಹೊರತು ಕೈಲಾಸಕ್ಕೂ ಅಂತಲ್ಲ ಅಥವಾ ಸಾಯ್ಲಕ್ಕೂ ಅಂತಲ್ಲ. ಈ ರಾಷ್ಟ್ರೀಯ ಹೆದ್ದಾರಿಗಳು ನಮಗೆ ಎಲ್ಲೋ ಒಂದು ಕಡೆ I think ಸುರಕ್ಷಿತವಾದಂಥ ತಾಣ ಆಗಬೇಕೇ ಹೊರತು ಸಾವಿನ ದಾರಿಗಳಾಗಬಾರ್ದು. ಈ ಸಾವಿನ ದಾರಿ ಯಾಕೆ ಆಗ್ತದೆ ಅಂತಂದರೆ, ಇದಕ್ಕೆ ಎರಡೂ ಸರ್ಕಾರಗಳು ಹೊಣೆಯಾಗುತ್ತೆ. ನಿನ್ನೆ ನಡೆದ ಘಟನೆಗೂ ಅಷ್ಟೇನೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೆಳಗಡೆ ಟೋಲ್ಗೇಟ್ ಕಂಪನಿಗಳ ಕಳಪೆ ಕಾಮಗಾರಿ, ಅಸುರಕ್ಷಿತ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಿರೋದೆ ಬೇರೆ ಏನೂ ಅಲ್ಲ. 6 ಅಡಿ ಮೀಡಿಯನ್ನ ಹಾಕಬೇಕು, ಕಾಂಕ್ರೀಟ್ ಮೀಡಿಯನ್ನ ಸೆಂಟ್ರಲ್ಲಿ ಬ್ಯಾಂಗ್ಳೂರಿಂದ ಬೆಳಗಾಂವರೆಗೂ. ಅಟ್ಲೀಸ್ಟ್ ನಮ್ಮ ರಾಜ್ಯದಲ್ಲಿ ಇರುವಂಥ ರಾಷ್ಟ್ರೀಯ ಹೆದ್ದಾರಿಗಳಿಗೆ. ಈಗ ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ತಗೊಳ್ತಾರೆ, DK Shivakumar ಹತ್ರ ಅರ್ಧ ಡಜನ್ ಇದೆ. ನಮ್ಮ ಮುಖ್ಯಮಂತ್ರಿಗಳ ಹೆಲಿಕಾಪ್ಟ್ರು ಮತ್ತು ಪ್ಲೇನಲ್ಲಿ ಓಡಾಡೋ ಬಿಲ್ಲೇ 47 ಕೋಟಿ ಆಗಿದೆ. ಅವ್ರಿಗೆಲ್ಲ ಗೊತ್ತು, ಇಲ್ಲಿ ನಾವು ಈ ದಾರಿಗಳಲ್ಲಿ ಹೋದರೆ ಅವರು ಕೂಡ ಸೀದಾ ಮೇಲಕ್ಕೆ ಹೋಗ್ತಾರೆ ಅಂತ. ಎಷ್ಟು ಹುಷಾರು ನೋಡ್ರಿ, ನಾವು ಓಟ್ ಹಾಕಿರುವಂಥ ಜನ, ನಮ್ಮ ಸರ್ಕಾರವನ್ನು ನಡೆಸುವಂಥ ಈ ಜನಪ್ರತಿನಿಧಿಗಳು ಹೆಲಿಕಾಪ್ಟ್ರು ಪ್ಲೇನಲ್ಲಿ ಓಡಾಡ್ತಾರೆ. ಯಾಕೆ ಅಂತಂದರೆ ಅವರುಗಳಿಗೆ ರಸ್ತೆನಲ್ಲಿ ಸಾಯೋಕ್ಕೆ ಇಷ್ಟ ಇಲ್ಲ. ಬಟ್ ಆದರೆ ನಮ್ಮನ್ನು ಸಾಯೋಕ್ಕೆ ಬಿಟ್ಬಿಡ್ತಾರೆ. ಕಾರಣ ಇಷ್ಟೇನೆ, ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಓಕೆ, <coughs> ಯಾವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸುರಕ್ಷಿತವಾದಂಥ ಕೇಂದ್ರ ಸರ್ಕಾರದ ಕಡೆ ಬರುತ್ತೆ. ನಾನೇಕೆ ಎರಡು ಸರ್ಕಾರಗಳನ್ನ ಹೊಣೆ ಮಾಡ್ತಾ ಇದ್ದೀನಿ ಅಂತಂದರೆ, ಕೇಂದ್ರ ಸರ್ಕಾರದ ಕಡೆ ಬರುವಂಥ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಅದಕ್ಕೆ ಕೆಳಗಡೆ ಬರುವಂಥ ಈ ಟೋಲ್ಗೇಟ್ ಕಂಪನಿಗಳು ಮಿನಿಮಮ್ ಸೇಫ್ಟಿ ಸ್ಟ್ಯಾಂಡರ್ಡ್ಸನ್ನು ಎನ್ಫೋರ್ಸ್ಮೆಂಟ್ ಮಾಡಬೇಕು. ಅಟ್ಲೀಸ್ಟ್ ಇವಾಗಲಾದರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರಕ್ಕೆ ಜೊತೆಯಲ್ಲಿ ಟೋಲ್ಗೇಟ್ ಕಂಪನಿಗಳಿಗೆ ಕರ್ನಾಟಕದಲ್ಲಿ ಸುರಕ್ಷಿತವಾದಂಥ ರಾಷ್ಟ್ರೀಯ ಹೆದ್ದಾರಿಗಳನ್ನು ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕೆ ವರ್ಕ್ ಮಾಡಬೇಕು. ನಿಮ್ಗೆ ಓಟ್ ಹಾಕೋದು ಕೆಲಸ ಮಾಡಿಕೆ ಹೊರತು ರಾಷ್ಟ್ರೀಯ ಹೆದ್ದಾರಿ ಅಂತಂದರೆ ಅದು ಅವ್ರು ಬರ್ತದೆ, ಕೇಂದ್ರ ಸರ್ಕಾರ ನಮಗೇನೋ ಅದಕ್ಕೆ. ನಾವೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ ಅಡ್ವೊಕೇಟ್ ಆಗಿ we have raise the complaint from ನಮ್ಮ ಟ್ರೂ ಲೈಸ್ ಚಾನಲಿಂದ. ಇದನ್ನೆಲ್ಲ ನೋಡಿ ಇಲ್ಲಿವರೆಗೂ ಯಾರೂ ಸಹ ಕಂಪ್ಲೇಂಟ್ ಸಹ ಯಾರಿಗೂ ಕೊಟ್ಟಿರಲಿಲ್ಲ. ನಾವು ಹಿರಿಯೂರು ಪೊಲೀಸ್ ಠಾಣೆಗೆ ಸೀಬರ್ಡ್ ಕಂಪನಿ ಬಸ್ ಕಂಪನಿಯ ವಿರುದ್ಧ, ಜೊತೆಯಲ್ಲಿ RTO ಅಧಿಕಾರಿಗಳ ವಿರುದ್ಧ, ಜೊತೆಯಲ್ಲಿ ಟೋಲ್ಗೇಟ್ ಕಂಪನಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇವರುಗಳ ವಿರುದ್ಧ ನಿನ್ನೆ ಬಸ್ ಆಕ್ಸಿಡೆಂಟಲ್ಲಿ ಬೆಂಕಿ ಹತ್ತಿಕೊಂಡು ಬೂದಿಯಾದಂಥ ಬಸ್ಸಿನಲ್ಲಿ ಸತ್ತಂಥ ಜನರ ಪರವಾಗಿ ಮತ್ತು ಈ ಹತ್ಯಾಕಾಂಡದ ಪರವಾಗಿ ನಾವು ದೂರನ್ನು ದಾಖಲಿಸಿದ್ದೇವೆ. ನೋಡೋಣ ಹಿರಿಯೂರು ಪೊಲೀಸವರು ಯಾವ ರೀತಿ ಇದು ಕ್ರಮವನ್ನು ಜರುಗಿಸ್ತಾರೆ, ಆಮೇಲೆ ಯಾರ ಮೇಲೆ FIR ಮಾಡ್ತಾರೆ ಅಂತ. ಯಾಕೆ ಅಂತಂದರೆ ಬಸ್ಸಿನ ಮಾಲೀಕರ ಮೇಲೆ ಯಾಕೆ ಹಾಕಬೇಕು ಅಂತಂದರೆ, ಬಸ್ ಇರೋದು ಜನರನ್ನ ಹೊಡಿಲಿಕ್ಕೆ ಹೊರತು ಆ ರೀತಿ ಒಂದೊಂದು ಟ್ರಕ್ ಲಗೇಜನ್ನು ಅದರಲ್ಲಿ ಬೆಂಕಿಗೆ ಆಹುತಿ ಆಗುವಂಥ ಸಾಮಾನುಗಳನ್ನು ಇವರು ಹೊಡಿತಾರೆ. ಅದಕ್ಕೆ ಕೊಡುವಂಥ ಕಾರಣ ಏನು ಅಂತಂದರೆ, ಪ್ರತಿ ತಿಂಗಳು ನಾವು 10,000 ಲಂಚ ಕೊಡಬೇಕು. ಅಂದರೆ ನಿಮ್ಮ ಪ್ರಕಾರ RTO ಅಧಿಕಾರಿಗಳನ್ನು ಬದುಕಸೋಕ್ಕೋಸ್ಕರ ಜನರನ್ನ ಸಾಯಿಸುವಂಥ ಈ ಬಸ್ ಮಾಲೀಕರ ಅಥವಾ ಸೀಬರ್ಡ್ ಆಗಿರ್ಬೋದು, ಮತ್ತು ಯಾವುದೋ ಬಸ್ ಆಗಿರ್ಬೋದು, ಎಲ್ಲ ಬಸ್ಗಳಲ್ಲೂ ಲಗೇಜ್ ಹೋಗುತ್ತೆ, ಅದರಲ್ಲಿ ಸಾಮಾನುಗಳು ಹೋಗುತ್ತೋ, ಡ್ರಗ್ಸ್ ಹೋಗುತ್ತೋ, ಆರ್ಮ್ಸ್ ಹೋಗುತ್ತೋ, ಬಾಂಬ್ ಹೋಗುತ್ತೋ, ಯಾರೂ ಚೆಕ್ ಮಾಡಲ್ಲ. ಚೆಕ್ ಮಾಡಬೇಕಾದಂಥ ಟ್ರಾಫಿಕ್ ಅವರು, ಚೆಕ್ ಮಾಡಬೇಕಾದಂಥ RTO ಅವರು ಪ್ರತಿ ತಿಂಗಳು ಈ ಮೂರುವರೆ ಕರ್ನಾಟಕದಲ್ಲಿರುವಂಥ ಈ ಟ್ರಾನ್ಸ್ಪೋರ್ಟ್ 3.5 ಲಕ್ಷ ಬಸ್ಗಳ ಬಳಿ 350 ಕೋಟಿ ವಸೂಲಿ ಆಗ್ತಾ ಇದ್ದಾರೆ, 350 ಕೋಟಿ ಲಂಚವನ್ನು ತೆಗೆದುಕೊಳ್ತಾ ಇದ್ದಾರೆ. ಆ ಲಂಚದ ಕಾರಣ ಈ ಬಸ್ಸುಗಳನ್ನು RTO ಅವರು, ಟ್ರಾಫಿಕ್ ಅವರು ಯಾರೂ ಮುಟ್ಟೋದಿಲ್ಲ. ಮಾನ್ಯ ಅದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಂಥ ರಾಮಲಿಂಗಾರೆಡ್ಡಿ ಅವರೇ, ಒಂದು ಸಮಯದಲ್ಲಿ ಅಂಬರೀಷ್ ಅಣ್ಣನ ಒಂದು ಫಿಲಮ್ ಬಂತು, ಅಂಬಿ ನಿನಗೆ ವಯಸ್ಸಾಯಿತು ಅಂತ. ಇವತ್ತು ನಾವು ಹೇಳಬೇಕಾಗಿದೆ, ರಾಮಲಿಂಗ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಂಥ ರಾಮಲಿಂಗಾರೆಡ್ಡಿ ಅವರೇ, ನಿಮಗೆ ವಯಸ್ಸಾಯಿತು, ರಾಜೀನಾಮೆ ಕೊಟ್ಟು ಆರಾಮಾಗಿ ಮನೇಲಿರ್ರಿ. ಅಲ್ರಿ, ಇಷ್ಟು ದೊಡ್ಡ ಅವಘಡ ಆಗಿದೆ, ಮಂದಿ ಯಾರಿಗೂ ಏನೂ ಬೇಕಾಗಲ್ಲ, ಎಲ್ಲರೂ ಕೂಡ ಸಂತಾಪ ಸೂಚಿಸ್ತಾರೆ. ನಿಮ್ಮ ಸತೀಶ್ ಜಾರಕಿಹೊಳಿ ಅವರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಾರೆ. ಅವನಪ್ಪ, ನೀನು ಹೆಂಗೋ ಒಟ್ಟಿನ ಶುಗರ್ ಫ್ಯಾಕ್ಟ್ರಿ ಓನರು, ಸಾಹುಕಾರ, ಹೆಲಿಕಾಪ್ಟ್ರಲ್ಲಿ ಓಡಾಡ್ತೀಯ, ನೀನಂತೂ ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಡಾಡಲ್ಲ. ನೀನು ಸಂತಾಪ ಬಿಟ್ಟರೆ ಬೇರೆ ಏನು ಸೂಚನೆ ಮಾಡೋಕ್ಕಾಗತ್ತೆ? ನಿಮ್ಮ ಸರ್ಕಾರದ ಅವಘಡದಿಂದ ನಿಮ್ಮ RTO ಅಧಿಕಾರಿಗಳು 3.5 ಲಕ್ಷ ಏನೋ ಲಕ್ಸುರಿ ಬಸ್ಸುಗಳು ಅಥವಾ ಪ್ರೈವೇಟ್ ಬಸ್ಸುಗಳವರಿಂದ ಪ್ರತಿ ತಿಂಗಳು 10,000ದಂತೆ 350 ಕೋಟಿ ವಸೂಲಿ ಮಾಡ್ತಾ ಇರೋದ್ರಿಂದ ಈ ಬಸ್ಸುಗಳಲ್ಲಿ ಜನರ ಜೊತೆಯಲ್ಲಿ ಏನೋ I think ಏನೋ ಮೇಲೆ ಪಾರ್ಸಲನ್ನು ಹಾಕೋದ್ರಿಂದ ಆ ಪಾರ್ಸಲಿಂದ ಈ ಬಸ್ಟ್ ಆದಂಥ ಡೀಸೆಲ್ ಟ್ಯಾಂಕಿಂದ ಬೆಂಕಿ ಹತ್ಕೊಂಡು ಆ ಸಜೀವ ದಹನ ಆಗಿದ್ದಾರೆ. ಇದೊಂದು ಕೊಲೆ. ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ಬರು ಮಾಡಿರುವ ಅವಘಡದಿಂದ ಲಂಚ ಬಕಾಸುರರು ಇವರು. ರಾಷ್ಟ್ರೀಯ ಹೆದ್ದಾರಿ ಮಾಡ್ತಾರೆ, ಹೆಸರಿಗೆ ನಾವು ಇಷ್ಟು ಲಕ್ಷ ಕಿಲೋಮೀಟ್ರ್, 1.5 ಲಕ್ಷ ಕಿಲೋಮೀಟ್ರ್, 1.5 ಲಕ್ಷ ಕಿಲೋಮೀಟ್ರ್ ರಾಷ್ಟ್ರೀಯ ಹೆದ್ದಾರಿ ಇದೆ. ಸುಮಾರು 800 ಟೋಲ್ಗೇಟ್ ಕಂಪನಿ ಇದೆ ಇಡೀ ಭಾರತದಲ್ಲಿ. ಒಂದು ತಿಂಗಳಿಗೆ 30,000 ಕೋಟಿ ಇವರ ಟ್ರಾನ್ಸಾಕ್ಷನ್ ಇದೆ ಅಂತ ಒಂದು ಮಾಹಿತಿ ಇದೆ. ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ನೀವು ನಿರ್ಮಾಣ ಮಾಡೋರ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಮಾಣ ಮಾಡುವಂಥ, ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿರುವಂಥ ಈ ರಾಷ್ಟ್ರೀಯ ಹೆದ್ದಾರಿಗಳು ಸುರಕ್ಷಿತ ಸ್ಟ್ಯಾಂಡರ್ಡ್ಸ್ನ ಯಾಕೆ ಮೇಂಟೈನ್ ಮಾಡಲ್ಲ? ಇಲ್ಲಿ ಯಾಕೆ ನೀವು ಸ್ಟ್ರೀಟ್ ಲೈಟ್ಸ್ನ ಹಾಕಲ್ಲ? ನಾವು ಒಂದು ಟೋಲ್ ಗೇಟಲ್ಲಿ 120, 130, 140, 150 ರೂಪಾಯಿ ಒಂದು ಕಾರಿಗೆ ಕೊಟ್ಟರೆ ನಾವು ಆ ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಸೇಫ್ಟಿಯಾಗಿ ಬೆಳಗಾಂ ಬರ್ಬೇಕಾದ್ರೆ ಬೆಳಗಾಂ ಸೇರಬೇಕೇ ಹೊರತು, I think ಅವರು ನಿನ್ನೆ ಪಾಪ ಯಾವ ಡೆಸ್ಟಿನೇಷನ್ಗೆ ಹೋಗ್ಬೇಕಾಗಿತ್ತು, ಅವ್ರು ಎಲ್ಲಿ ಹೋಗಿ ದೇವ್ರ ಪಾದ ಸೇರಿದ್ದಾರೆ. ಈ ರೀತಿ ಅಸುರಕ್ಷಿತ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿ, ಆ ಗಲೀಜು ಟೋಲ್ಗೇಟ್ಗಳನ್ನು ಹಾಕಿ, ಆ ಟೋಲ್ಗೇಟ್ಗಳಲ್ಲಿ ವಸೂಲಿ ಮಾಡಿ, ಲಂಚಗಳನ್ನು ಕೊಟ್ಟು ರಾಜ್ಯ ಸರ್ಕಾರದವ್ರಿಗೆ ಬಾಯಿ ಮುಚ್ಚಿಸಿ, ಇಲ್ಲಿರೋ MLAಗಳನ್ನ ಬಾಯಿ ಮುಚ್ಚಿಸಿ, ಮುಖ್ಯಮಂತ್ರಿನ ಬಾಯಿ ಮುಚ್ಚಿಸಿ, ಅಲ್ಲಿ ಕೇಂದ್ರ ಸರ್ಕಾರದವ್ರಿಗೆ ಲಂಚ ಕೊಟ್ಟು ಕಳಪೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಜನರಿಗೆ ಓಡಾಡಲಿಕ್ಕೆ ಬಿಟ್ಟು, ಅಲ್ಲಿ ಕ್ಯಾಟೈಸ್ ಹಾಕಲ್ಲ, ನೀವು ರಿಫ್ಲೆಕ್ಟರ್ಸ್ ಹಾಕಲ್ಲ, ಸೈನ್ ಬೋರ್ಡ್ಸ್ ಹಾಕಲ್ಲ, ಪ್ಯಾಟ್ರೋಲಿಂಗ್ ನಿಮ್ಮ ಟೋಲ್ಗೇಟಿನ ಪ್ಯಾಟ್ರೋಲಿಂಗ್ ಓಡಾಡ್ತಾ ಇರಬೇಕು. ಸೇಫ್ಟಿ ಗಿಫ್ಟಿ ಯಾರಾದ್ರೂ ಏನೇ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ನಿನ್ನೆ ರಾತ್ರಿ 2:30ನಲ್ಲಿ ಅಕಸ್ಮಾತ್ ಪ್ಯಾಟ್ರೋಲಿಂಗ್ ವೆಹಿಕಲ್, ಆ ಟೋಲ್ ಗೇಟಿನ ಪ್ಯಾಟ್ರೋಲ್ ವೆಹಿಕಲ್ ಇಮಿಡಿಯೇಟಾಗಿ ನೋಡಿದರೆ ಫೈರ್ ಎಕ್ಸ್ಟಿಂಗ್ವಿಷರ್ ತಗೊಂಡು ಆ ಅತ್ಯಂತ ಬೆಂಕಿಯನ್ನು ಆ ಪೆಟ್ರೋಲಿಂಗ್ ವೆಹಿಕಲ್ ಆರಿಸ್ಬೋದಾಗಿತ್ತು. ಟೋಲ್ ಗೇಟ್ ಕಂಪನಿಯವರು ಪೆಟ್ರೋಲಿಂಗ್ ವೆಹಿಕಲ್ ಇದೆಯೋ, ಇದ್ರೂ ಅದು ಅದರಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಇರುತ್ತೋ ಅದನ್ನು ಚೆಕ್ ಮಾಡಿ, ಯಾರು ಚೆಕ್ ಮಾಡ್ತಾರೆ? ಒಂದಂತೂ ಬೇಕು, ನಾವು ಯಾರೇ ತೊಗೊಂಡೋ ಕಾರೋಗಿ ಅಲ್ಲೋಗಿ ನಿಲ್ಸಿದ್ರೆ ನಮ್ಮ ಹತ್ರ ವಸೂಲಿ ಹಾಕೋದು ಬಿಟ್ಟರೆ ಆ ರಸ್ತೆಗಳಲ್ಲಿ ಸುರಕ್ಷಿತವಾಗಿದೆಯಾ, ಆ ರಸ್ತೆಗಳಲ್ಲಿ ಗುಂಡಿಗಳು ಇಲ್ಲದೆ ಇದೆಯಾ, ಆ ರಸ್ತೆಗಳಲ್ಲಿ ಸ್ಟ್ರೀಟ್ ಲೈಟ್ ಇದೆಯಾ, ರಿಫ್ಲೆಕ್ಟರ್ಸ್ ಇದೆಯಾ, ಆ ರಸ್ತೆಗಳಲ್ಲಿ ಏನೋ ಕ್ಯಾಟೈಸ್ ಹಾಕಿದಾರ, ಆ ರಸ್ತೆಗಳಲ್ಲಿ ಸೈನ್ ಬೋರ್ಡ್ಸ್ ಇದೆಯಾ, ಆ ರಸ್ತೆಗಳಲ್ಲಿ ಜನರು ಓಡಾಡಲಿಕ್ಕೆ ಸುರಕ್ಷಿತವಾಗಿದೆಯಾ, ಇದು ಯಾವುದೂ ನಿಮಗೆ ಬೇಕಾಗಿಲ್ಲ. ಇವತ್ತು ನಿನ್ನೆ ಸತ್ತಂಥ ಆ ಆತ್ಮಗಳಿಗೆ ಓಕೆ ಅಕೌಂಟಬಿಲಿಟಿ ರಾಜ್ಯ ಸರ್ಕಾರ ಯಾರ ಮೇಲೆ ಫಿಕ್ಸ್ ಮಾಡ್ತೀರಾ? ಈಗ ನಾವು ಕಂಪ್ಲೇಂಟ್ ಕೊಟ್ಟಿರೋದು ನಮ್ಮ ಚಾನಲಿಂದ, ನೀವು ಏನೋ ಟ್ರೂ ಲೈಸ್ ನ್ಯೂಸ್ ಚಾನಲಿಂದ ನಾವು ಕಂಪ್ಲೇಂಟ್ ಕೊಟ್ಟಿರೋದು ಸೀ ಬರ್ಡ್ಸ್ ಏನೋ Seabird ಬಸ್ ಕಂಪನಿಯ ಮಾಲೀಕರ ವಿರುದ್ಧ. ಎರಡನೇದಾಗಿ RTO ಅಧಿಕಾರಿಗಳು, ಯಾವ RTO ಅಧಿಕಾರಿಗಳು ಈ ಲಗೇಜನ್ನು ಮೇಲೆ ಹಾಕ್ಲಿಕ್ಕೆ ಲಂಚ ತೆಗೆದುಕೊಂಡು ಬಿಟ್ಟರು. ಬರೀ ಆ ಸೀ ಬರ್ಡ್ಸ್ ಕಂಪನಿ ಒಂದೇ ಅಂತಲ್ಲ, ಈ RTO, ಈ ಭ್ರಷ್ಟ RTO ಇಲಾಖೆ, ಈ ಭ್ರಷ್ಟ RTO ಪೀಡೆಗಳು, ನಾನು ಯಾಕೆ ಪೀಡೆಗಳು ಅಂತ ಹೇಳ್ತೀನಿ ಅಂತ, ಪ್ಯಾರಾಸೈಟ್ಸು ನೀವೆಲ್ಲ. ಯಾಕೆ ಅಂತಂದರೆ ಒಂದು ನಾಯಿಯ ಬಾಡಿ ಮೇಲೆ ಏನುಗಳು ಯಾವ ಥರ ಇರ್ತದೋ, ಒಂದು ಕೋಳಿಯ ಮೇಲೆ ಏನುಗಳು ಯಾವ ಥರ ಇರ್ತದೋ, ಈ 3.5 ಲಕ್ಷ ಲಕ್ಸುರಿ ಬಸ್ಗಳ ಹತ್ರ ಹತ್ತತ್ತು ಸಾವಿರ ರೂಪಾಯಿ ಇಸ್ಕೊಂಡು ತಿಂಗಳಿಗೆ 350 ಕೋಟಿ ತಗೊಂಡು ನೀವು ಈ ರೀತಿ ಏನೋ ಬೆಂಕಿ ಹತ್ಕೊಂಡ್ರೆ, ಆಕ್ಸಿಡೆಂಟ್ ಆಗಿದ್ರೆ ಬೂದಿ ಆಗುವಂಥ ಲಗೇಜ್ಗಳನ್ನು ಹಾಕ್ಸಿ ಅವುಗಳನ್ನು ಚೆಕ್ ಮಾಡದೆ ನೀವು ಲಂಚ ಬಕಾಸುರರಾಗಿ, ಒಂದು ಕಡೆ RTO ಅಧಿಕಾರಿಗಳು ಲಂಚ ಬಕಾಸುರಾದ, ಇನ್ನೊಂದು ಟೋಲ್ಗೇಟ್ ಕಂಪನಿಗಳು ಅಸುರಕ್ಷಿತವಾದಂಥ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿ ನಿನ್ನೆ ಆಗಿದ್ದು ಕೊಲೆ ಅಂತ ನಾನು ಹೇಳ್ತೀನಿ. ಅಕಸ್ಮಾತ್ ಮೀಡಿಯನ್ ಆಗಿದ್ರೆ ಆ ಲಾರಿ ಬಂದು ಗುದ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಕಸ್ಮಾತು ಈ ಲಗೇಜ್ ಹಾಕಿಲ್ಲ ಅಂತಂದರೆ ಅವರು ಸಜೀವವಾಗಿ ದಹನ ಕೂಡ ಆಗ್ತಾ ಇರಲಿಲ್ಲ. ಇವಾಗ ಎರಡಕ್ಕೂ ಕಾರಣ ಒಂದು ಕಡೆ ರಾಜ್ಯ ಸರ್ಕಾರ ಕಾರಣ ಆದರೆ ಇನ್ನೊಂದು ಕಡೆ ಕೇಂದ್ರ ಸರ್ಕಾರ. ಎರಡು ಇಲಾಖೆಗಳಲ್ಲೂ ಕೂಡ ಭ್ರಷ್ಟಾಚಾರ ತುಂಬಿ ತುಳುಕಿದೆ. ಆದರೆ ನಿನ್ನೆ ಪ್ರಾಣ ಬಿಟ್ಟವರು ಮಾತ್ರ ಸಾಮಾನ್ಯ ಜನ. ಇದೇ ಸಾಮಾನ್ಯ ಜನ ನಿಮಗೆ ಓಟ್ ಹಾಕ್ತಾರೆ, ಇದೇ ಸಾಮಾನ್ಯ ಜನ ನಿಮಗೆ ಟ್ಯಾಕ್ಸ್ ಕಟ್ತಾರೆ. ಈ ಸಾಮಾನ್ಯ ಜನರಿಂದ ನಿಮಗೆ ಕೇಂದ್ರ ಸರ್ಕಾರ ಆಗುತ್ತೆ, ರಾಜ್ಯ ಸರ್ಕಾರ ಆಗುತ್ತೆ. ನೀವಿಬ್ಬರೂ ಕೂಡ ಅವರ ಸಾವುಗಳನ್ನು ಅಲ್ಲ. ನಿನ್ನೆ ನನಗೊಂದು ತುಂಬ ಬೇಜಾರಾಗಿದ್ದು ಅಂದರೆ, ಮೋದಿ ಸರ್ಕಾರ 2 ಲಕ್ಷ ಅನೌನ್ಸ್ ಮಾಡಿದೆ ಅಲ್ರಿ. ಕೇಂದ್ರ ಸರ್ಕಾರ, ಕೇಂದ್ರದ ಪ್ರಹ್ಲಾದ್ ಜೋಶಿ ಅವರೇ ಅಲ್ರಿ, ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಕೊಂದು, ನಿಮ್ಮ ನಿರ್ಲಕ್ಷ್ಯದಿಂದ ಕೊಂದು ಕೇಂದ್ರ ಸರ್ಕಾರ ಒಬ್ಬ ಸಾಮಾನ್ಯ ಮನುಷ್ಯನ ಸಾವಿನ ಬೆಲೆ ಕೇವಲ 2 ಲಕ್ಷ. ಹಾಗಂತ ಏನು ರಾಜ್ಯ ಸರ್ಕಾರ ಏನು ಕಡಿಮೆ ಇಲ್ಲ, ರಾಜ್ಯ ಸರ್ಕಾರ ಸಹ 2 ಲಕ್ಷ ಅನೌನ್ಸ್ ಮಾಡಿದೆ. ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಬೆಲೆ ಕೇವಲ 2 ಲಕ್ಷ ಅಂತ ಹೇಳುತ್ತಾ, ತುಂಬ ದುಃಖಕರವಾದಂಥ ಸಂಗತಿ. ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ನಿಂತಿದೆ ಅಂತಂದರೆ, ಜನರು ಇವತ್ತು ಹಣ ಕೊಟ್ಟು ತಮ್ಮ ಪ್ರಾಣವನ್ನು ಬಸ್ಸಲ್ಲಿ ಕಳ್ಕೊತಾ ಇದ್ದಾರೆ, ಪ್ಲೇನಲ್ಲಿ ಕಳ್ಕೊತಾ ಇದ್ದಾರೆ, ಟ್ರೈನಲ್ಲಿ ಕಳ್ಕೊತಾ ಇದ್ದಾರೆ, ರಾಷ್ಟ್ರೀಯ ಹೆದ್ದಾರಿಲಿ ಕಳ್ಕೊತಾ ಇದ್ದಾರೆ, ನಿದ್ದೆ ಮಾಡ್ತಾ ಮಾಡ್ತಾ ಕಳ್ಕೊತಾ ಇದ್ದಾರೆ. ನಾವು ಹೋದರೆ ಇವತ್ತು ಬದುಕ್ತೀವೇ ಇಲ್ಲೋ ಆ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಯಾವತ್ತು ಇದನ್ನೆಲ್ಲ ಯಾರು ತೊಳಿತಾರೆ? ಯಾವತ್ತು ಇದನ್ನೆಲ್ಲ ತೊಳಿಯೋಕ್ಕಾಗತ್ತೆ? ಎಷ್ಟನ್ನ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ? ಇಂಡಿವಿಜುವಲ್ ಆಗಿ ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತಲೇ we started this organisation called True Lies News Channel ಅಂತ ಹೇಳುತ್ತಾ, ಒಂದು ದೊಡ್ಡ ಟೀಮ್ ಈ ಭ್ರಷ್ಟಾಚಾರದ ವಿರುದ್ಧ ಸಮರವನ್ನು ಸಾರಿದೆ. ನಾವೆಲ್ಲ ತುಂಬ ಗಟ್ಟಿಯಾಗಿ ನಿಂತ್ಕೊಳ್ತೀವಿ, ನಮ್ಮ ಮಾಧ್ಯಮದ ಮುಖಾಂತರ ಪ್ರಶ್ನೆ ಮಾಡ್ತೀವಿ, ಕೆಲಸ ಆಗೋವರೆಗೂ ಪ್ರಶ್ನೆ ಮಾಡ್ತೀವಿ ಅಂತ ಈ ಮೂಲಕ ಹೇಳುತ್ತಾ, ಇದು ಸೀ ಬರ್ಡ್ ಬಸ್ನಲ್ಲಿ ಹೋಗ್ತಾ ಇದ್ದಂಥ ಆ ಜನರ ಸಾವಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರೂ ಕೂಡ ನೀವು ಕೊಲೆಗಾರರು ಅಂತ ಹೇಳುತ್ತಾ, ಯಾವುದೇ ಡೌಟ್ ಇಲ್ಲದೆ ನೀವಿಬ್ಬರೂ ಕೂಡ ಕೊಲೆಗಾರರ ಜಾಗದಲ್ಲಿ ನಿಂತಿದ್ದೀರಾ. ನಿಮ್ಮ RTO ಅಧಿಕಾರಿಗಳು I think ಈ ಒಂದು ಲಗೇಜ್ ಹಾಕ್ತೀರಾ, ಆ ಒಂದು ನಿಯಮಗಳನ್ನು ಪಾಲನೆ ಮಾಡೋದ್ರಲ್ಲಿ ಎನ್ಫೋರ್ಸ್ಮೆಂಟ್ ಮಾಡಿದರೆ ಖಂಡಿತವಾಗಿ ಅವರು ಬೂದಿ ಆಗ್ತಾ ಇರಲಿಲ್ಲ. ಎರಡನೇದಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಆ ಟೋಲ್ಗೇಟ್ ಕಂಪ್ನಿಗಳ ಬಳಿ ಕರೆಕ್ಟಾಗಿ ಸುರಕ್ಷಿತವಾದಂಥ ಹೆದ್ದಾರಿ ನಿರ್ಮಾಣ ಮಾಡಿದರೆ ಅದು ಕೂಡ ಅವರು ಕೂಡ ಲಾರಿ ಬಂದು ಗುದ್ಲಿಕ್ಕೆ ಆಗ್ತಾ ಇರಲಿಲ್ಲ. ಕೇಂದ್ರ ರಾಜ್ಯ ಸರ್ಕಾರ ಸೇರಿ ಅಷ್ಟು ಜನಗಳನ್ನು ಕೊಲೆ ಮಾಡಿ ಅವರ ಜೀವಕ್ಕೆ 2 ಲಕ್ಷ ಬೆಲೆ ಕಟ್ಟಿದಾರ. ನೀವು ಚೆನ್ನಾಗಿರಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನೋವಿನ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೆ ಸಿಗೋಣ.